ಏನಂದಿ?
ಇಲ್ಲಿ ನೋಡಿಲ್ಲ, ಕೈಯಾಗ ಚಾಕು ಐತಿ, ನಾ ಹೊಟ್ಯಾಗ ಹೋಗುತ್ತ ನಿನಗೆ ಹೇಳಾತನ ಈಗ.
ರುಂಡನ ಹಾಕೈತೆ.
ಹಾ ನೋಡ್ರಿ ಈಗ ನಿಮ್ಮಪ್ಪ ನಾ ಹೋಗ್ತಾರ ನೋಡ್ರಿ ಈಗ.
ಏನಿದಪ್ಪ ಎಷ್ಟ್ ಇದು?
ಹೇಳಕ್ಕಿಗೆ
ನೋಡ್ರಿ ಹೇಳ್ರಿ ಅವ್ನ ನಿಮ್ಮಪ್ಪ ಹೇಳ್ರಿ.
ಅಲ್ಲ, ನೀರ ತಡ್ಕೊಂಡ್
ಹೇಳ.
ತಡ್ಕೊಳಂಗಿಲ್ಲ, ಕೂಳ್ ಮಾಡ್ಯಾಕಂತನ ಈ ಮಾಡಿ ಹಾಕೊಂಡ್ ತಡ್ಕೋ ಅಂತ ಹೇಳ.
ಮಾಡ್ಕೊಂಡ್ ಎದಕ್ ಬಂದಿ?
ಏ ನಾ ಕುಂದ್ರಾಕ್ ಬಂದಿನೋ,
ಇಲ್ಲ ಮಾಡ್ಕೊಂಡ್ ಬಂದೀನಿ, ಸ್ವಲ್ಪ ಸಮಾಧಾನ ಇರ್ಲಿ. ಇಬ್ರು ಬರೇ 5 ನಿಮಿಷಕ್ಕೊಂದ್ ಜಗಳ ಹಿಡಿದ್ರ ನಾ ಏನ್
ನಾ ಕೇಳೋದೇನು, ಒಂದ್ ಕಪ್ ಬೆಲ್ಲದ ಚಾ.
ನಾ ಮಾಡಾಕ ಏ ನನಗ ಆಗೋದಿಲ್ಲ, ನಾ ಸಕ್ರೆ ಚಾನ ಮಾಡ್ತೀನಿ ಕುಡಿಯತ್ ಹೇಳ.
ನಿನಗೂ ಒಂದ್ ಚಾ ಮಾಡಕ್ ಆಗುದಿಲ್ಲ.
ಶುಗರ್ ಐತೆ ಸಾಯಕಿಗೆ.
ಯಾವ್ದು ಬೇಕು ಅದನ್ನ ಮಾಡ, ಯಾವ್ದ್ರ ಮಾಡಿದ್ರೆ ಹೆಂಗದ?
ಸುಗರ್ ಐತ್ಲ ಅವ್ನ್ ಮಾಡ್ಕೊಂಡ್ ಕುಡಿಯತ್ತಿಳ, ನಾ ಸಕ್ರೆ ಚಾನ ಮಾಡಾಕಿ.
ನಾ ಮಾಡ್ಕೊಂಡ್ ಕುಡಿದಿತ್ತ, ನಿನ್ನೆ ಯಾಕೆ ನನ್ನ ಮಗ ಕಟ್ಕೊಂಡ್ ಬರ್ತಿದ್ನ?
ನಾನು ಕುಂದ್ರಾಕ್ ಬಂದನ, ಇಲ್ಲಿ ಮಾಡ್ಕೊಡಾಕ್ ಬಂದಿಲ್ಲ.
ಹೆರ್ಚೆ ಬಿಡ್ತೇನೆ, ಸನಿ ಬಂದೈತಿ, ಹೆರ್ಚೆ ಬಿಡ್ತೇನೆ ಮತ್ತೆ.
ಏ ಹೆರ್ಚ ನೋಡ ಬಿಡ್, ನಾ ಚುಚ್ಚ ಬಿಡ್ತೀನಿ ಮತ್ತೆ.
ಚೋಚ ನೋಡ ನೋಡ.
ನೋಡ ನೋಡ್ ಚುಚ್ಚ ಬಿಡ್ತೀನಿ.
ಏ ಬಿಡಪ್ಪ, ನೀನು
ಏ ಇವತ್ತು ಒಂದಿಲ್ಲ ಒಂದ್ ಆಗ್ಬೇಕ.
ಹಂಗಲ್ಲಿ ಎಷ್ಟ್ ಸರಿ ಹೇಳುದು, ಬರೀ ಇದೇ ಬರೀ ಜಗಳನೇ ನಡೋ.
ರೀ
ಏನ್ ಹೇಳ್ಬೇಕ?
ಅವಂಗೂ ಹೇಳಾಕತ್ತ, ನಿನಗೂ ಹೇಳಾಕತ್ತ, ಇಬ್ಬರಿಗೆ ತಡ್ಕೊಳೋ ಆಗಲ್ತ ಒಟ್ಟ.
ಏ ನನಗ್ ಹೇಳ್ಬೇಡ, ಅವಂಗಟ್ಟ ಹೇಳ.
ಏ ಮರ, ಶುಗರ್ ಬಂದಿದೆ ಇಕ್ಕಿ ಸಲ ನನಗ ಮತ್ತೆ ನೋಡ, ಇದು ಸಕ್ರೆ ಚಾ ಮಾಡ್ಬಾರ ಅಂತಿಕೆ.
ರೀ BP race ಆಗಿದೆ, ಇವನಿಂದ BP ಬಂದೈತ್ ನನಗ.
BP ಮತ್ ನೀವ್ ಇಬ್ರು ಸಮಾಧಾನ ಮಾಡ್ಕೊಳಕ್ ತಯಾರಿಲ್ಲ, ಎಟ್ರ ಸಂಭಾಳಿಸಿಲ್ಲ ನಾರ.
ನಾನಂತೂ ಸಕ್ರೆ ಚಾ ಮಾಡ್ಕೊಡ್ತೀನಿ,
ನಾ ಮತ್ತೆ ಬೆಲ್ಲದ ಚಾ ಬೇಕು.
ಅವ್ರ ಅಪ್ಪ ಯಾವ್ದು ಹೇಳ್ತಾನ ಅದನ್ನ ಮಾಡ್ಕೊಡ್ಲ, ನೀ ಬ್ಯಾರದ.
ನನಗ ಆಗೋದಿಲ್ಲ. ಏ ಅವ ಹೇಳಿದ ನಾನ್ ಯಾಕ್ ಮಾಡ್ಬೇಕ? ನಾ ಹೇಳ್ದ ಅವ ಕೇಳ್ಬೇಕ.
ಮತ್ತೆ ನೀ ಹೇಳ್ದ ಅವ್ ಕೇಳೋದಾತಂದ್ರ ಹೆಂಗಿದ್ ದಗದೆ?
ನೋಡ್ತಮ್ಮ,
ಹಂಗಾದ್ರೆ ನಮ್ಮ ಅಪ್ಪನ ಹೋಗಿ ನೋಡಿ ಈಗ ನಾ ಹೋಗ್ತೀನಿ.
ಯಾರ
ಯಾಕೆ ಹೊಕ್ಕಿ?
ನಾ ಯಾಕ್ ನಿನ್ ಬೆಲ್ಲದ ಚಾ ಮಾಡ್ಕೊಡ್ಬೇಕ?
ಮಾಡ್ಕೊಂಡ್ ಬಂದ ನನ್ನ ಮಗ ಬೆಲ್ಲದ ಚಾ ಬೇಕು.
ನಿನ್ ಮಗನ್ ಮಾಡ್ಕೊಂಡ್ ಬರಾಕ 2 ಎಕರೆ ಹೊಲ 5 ಲಕ್ಷ ರೂಪಾಯಿ ತಗೊಂಡ್ ಬಂದನ, ಹಂಗ ಕುಂದ್ರಾಕ್ ಬಂದನ, ಮಾಡಾಕ್ ಬಂದಿರ್ಲಿಲ್ಲ.
ಏ ಹೇಳ, ಈಕಿನ ಹೇಳ್ತ ನಿನ್ನ ಹೇಳ್ತೇನ.
ಅಲ್ಲಿ ಎಷ್ಟ್ ಸರ ಹೇಳೋದು, ಹೇಳಿದ್ದೆ ಹೇಳಿ ಹೇಳಿದ್ ಹೇಳಿ ಸಾಕಾಗಿ ಹೋಗೈತ್ ನನಗರ.
ರೀ ಬೇಕಾ ಚಾ ಮಾಡ್ಕೊಡಕ್ ಹೇಳ್ರಿ, ಬೆಲ್ಲದ ಚಾ ನಾನ ಕುಡಿತೀನಿ.
ಹನಿ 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 ಬರ್ಕೋದು.
ಆದ್ರ ನಾ ಮಾಡಿದ್ರ ಸಕ್ರೆ ಚಾನ ಮಾಡಾಕಿ.
ಅಲ್ಲಿ ಸಾಯ ಹೊಡಿಬೇಕತ್ತೀನಿ ಅಪ್ಪನ ದೌಡೆ.
ಇದು ಹೊಡ್ಯಾಕೆ ಯಾಕೆ?
ಏನಾಯ್ತು ಬಿಡ್ರಿ, ಸತ್ರ ಸಾಯಲ್ಲಕ ಅವನಿಗೆ ಆತೈತೆ ಕರ್ತೈತೆ.
ಬಿಡ ನಿಲ್ವಂದ
ರೀ ಇದೆಲ್ಲ ಇಟ್ಕೋಬೇಡ್ರಿ ನನ್ ಮುಂದ, ನಿಮ್ಮ ಅಪ್ಪ ಹೇಳಿ ಬರ್ರಿ.
ಏ ಬಡಿಬೇಡ ಬಡಿಬೇಡ, ಎಲ್ಲಿ ಎಲ್ಲ ಬಡಿಬೇಡ.
ಬಡಿಬೇಡ ಅಂದ್ರೆ ಏನಪ್ಪ, ಮಾಡುದ ಮಾಡ್ಬೇಕು, ಬ್ಯಾಡದ್ ಮಾಡ್ತಾನೆ ಅಂದ್ರೆ ಹೆಂಗದು?
ಆಕಿಗೆ ರಾತ್ರಿ ಹೊತ್ತು ಕೂತ ನೀ ಸಮಾಧಾನ ಹೇಳ್ಬೇಕ. ಮೊದಲ ನಿನಗ್ ಬುದ್ಧಿ ಇಲ್ಲ.
ಎಷ್ಟ್ ಸಮಾಧಾನ ಹೇಳ್ಬೇಕು? ನಿನ್ ಮುಂದೆ ಹೇಳ್ತಾನಲ್ಲ.
ಅಲ್ಲೋ ಕರೆಕ್ಟ್ ಆಗಿ ಹೇಳಿದ್ರಿ ಯಾಕೆ ಕೇಳಿದ್ರಿ ಹೆಂಗ್ರಿ?
ಮತ್ ಈಗ ಹೆಂಗ ಹೇಳ್ತಾನೆ? ಕರೆಕ್ಟ್ ಹೇಳ್ತಾನಲ್ಲ, ಮತ್ ಹೆಂಗ ಹೇಳ್ಬೇಕ?
ಹಿಂಗ ಹೇಳ್ತಾರೇನ? ಮಂದ್ಯಾಗ ಸಂಧ್ಯಾಗ ಹೇಳ್ಬೇಕ, ಮನ್ಯಾಗ ರೂಮ್ನಾಗ ಇರ್ತಿಲ್ಲ ಅವಾಗ ಹೇಳ್ಬೇಕ.
ಹ, ಅವಾಗೂ ಹೇಳಿನಪ್ಪ, ಎಟ್ಟರ ಹೇಳಿನ, ಬರೀ ಹಾಕಿ ಜೋಡಿ ತಲಿ ಹೊಡ್ಕೊಂಡ್ ಹೊಡ್ಕೊಂಡ್ ಸಾಕ ಹೋಗೈತ್ ನನಗೆ.
ಅವ್ನವ್ನ ಅವ್ರ ಮನ್ಯಾಗ ಸುದ್ದಾಗಿ ಬಾಳೆ ಮಾಡೋದು ಕಲ್ಸ್ಯಾರಿಲ್ಲ ನೋಡು ಮಾರ.
ಹಂಗೇನಿಲ್ಲ, ಅವ್ರ ಅಪ್ಪ ಚಲೋ ಅದಾನವ.
ಅವ್ರ ಅಪ್ಪ ಚಲೋ ಅದಾನೆ, ಸುಳ್ಳು ಸುಮಾರು ಐತಿ, ಯಾರಿಗ್ ಗೊತ್ತ?
ಹ, ಮತ್ ಏನ್ ಮಾಡು ನೋಡಿ, ಬರೀ ಮಾಡಂದಿದ್ ಬಿಟ್ಟು ಮಾಡ್ಲಾರ್ದ ಮಾಡ್ತೇನಂದ್ರೆ ಎಂತ ಕರ್ಮ ಇರ್ಬೇಕಿದೆ?
ಕೋಡ್ ಅಂದ್ರೆ ಮೊಬೈಲ್ ಹತ್ಕೊಂಡಿರ್ತಾವ.
ಅದನ್ನೊಂದ್ ಕಲ್ತಾಳ. ಮತ್ ಮೊಬೈಲ್ ನಾ ಕೊಡ್ಸಿಲ್ಲ, ಅವ್ರ ಅಪ್ಪ ಕೊಡ್ಸ್ಯಾನ ಮೊಬೈಲ್.
ಮತ್ ನೀ ಮೊಬೈಲ್ ಕೊಡ್ಸಿ ಹುಡುಗಿಲೆ ನೀನು ಗಂಟು ಕೊಟ್ಟಿ ಗೊತ್ತೈತ್ ನನಗ್, ಕುಳ್ಯಾಂಡ ಕೊಯ್ಯಾಳ.
ರೀ ನೀವ್ ಒಳಗ್ ಬರ್ತೀರ ಅವ್ನ್ ಜೊತೆ ಇದ ಮಾಡ್ಕೊತ ಕುಂದಿರ್ತೀರ?
ಇಲ್ಲಪ್ಪ, ಆಕೆ ಬರ್ತ ನಡಿ ನೀ, ಬಂದ್ ನಡಿ.
ಏ ಬಾ ಒಳಗ್ ಬಾ ನೀ.
ಹೋಗ್ ಕರೆ ಆಯ್ತ, ಹೋಗಪ್ಪ ಹೋಗ್ ಹೋಗ್, ಕುಚ್ಚು ಕುಚ್ಚು ಮಾತಾಡೋರಿ.
ಹಂಗಲ್ಲಪ್ಪ, ನೀನು ತಿಳ್ಕೊರ ಬರೇ ನೋಡ ಆಕಿ ತಲೆ ಮಾತಾಡಿದ್ನಂದ್ರ ಏನ್
ಹಾ ಮತ್ತೆ ಮತ್ತೆ ಹೆಂಗೆ ಮಾತು ಕೇಳ್ಕೊತ ಬರ್ತೀನಿ ನಡೆಯುತ್ತಿಲ್ಲ.
ರೀ
ಮತ್ ಈಗ ಬಾ ಈಗ ನೀವು
ಹೋಗಕ್ಕೆ ಒಂದ್ ಸವನ
ಆಕಿ ಎದ್ರಿದ್ರು ಬರಬೇಕು, ನೀವು ಎದ್ರಿದ್ರು ಬರಬೇಕು. ನಾನು
ಮತ್ತೆ ಹೋಗೋ ಆಗತೈತಿ ನೀ ನೀ
ನೀನ
ಬರ್ತೀನಿ ತಡಿ, ನಾ ಸಮಾಧಾನ ಮಾಡ್ಕೊಳ್ತೇರಿಲ್ಲ ಒಟ್ಟೆ.
ರೀ ಬಾರ್ರಿ.
ನೋಡ್ತಮ್ಮ, ಅಕ್ಕಿ ಸರಿಯಾಗಿ ಬಾಳೆ ಮಾಡ್ಕೊಂಡ್ ತಿನ್ನಿದ್ರೆ ಇರತ್ತ, ಇಲ್ಲಕಂದ್ರೆ ಏನೈತ್ ಮನಿ ಬಿಟ್ಟು ಹೊರಗೆ ಹಾಕ್ಬಿಡತ್ತಿ ಅದನ್ನ.
ಇಲ್ಲಪ್ಪ, ಮತ್ತೆ ನೀನ ಸಮಾಧಾನ ತಗೋಲಿಕ್ಕಂದ್ರ ನಾ ಹೆಂಗ್ ಹೇಳ್ಬೇಕು ಹೇಳ? ಮನಿ
ಎಷ್ಟು ಸಮಾಧಾನ ತಗೊಳ್ಳಿ ಯಪ್ಪ.
ಅಲ್ಲ, ಆಕಿಗಾರ ಎಷ್ಟ್ ಸರಿ ನಾ ಹೇಳ್ಬೇಕು ಅದನ್ನ ಹೇಳಿ ನೀನ್ ನೋಡನು. ನಿನ್ ಮುಂದೆ ಎಷ್ಟ್ ಸರಿ ತಲೆ ಹೊಡ್ಕೊಂತ
ಎಲ್ಲದ ಎಲ್ಲದ ಮಲ್ ಬಿಟ್ಟುಗಳಿಗೆ ಎಲ್ಲದ ನಾನು ನೀರ ತೊಂಬ ಯಾವ ಒಂದ್ ದಿವಸ
ನನಗೇನ ಆಗೋದಿಲ್ಲ.
ಸಾವಿರಕ್ಕ ನಿತ್ತತ್ತು ಪೋಡಿಗಿದೆ.
ನಾನ್ ಯಾಕೆ ನಿನ್ ಸಾಯ್ಬಿಡ್ಲಿ? ನಿನ್ ಗೋರಿ ಹೋಗೋ ಟೈಮ ಬಂದೈತಿ.
ಒಂದ್ ಕಪ್ ಚಾರ್ ಮಾಡ್ಕೊಂಬ
ನನಗ ಆಗೋದಿಲ್ಲ ಅಂತ ಹೇಳತ್ತಿಲ್ಲ ನಾ ನಿನಗ.
ನೋಡು, ಒಂದ್ ಕಪ್ ಚಾ.
ನಾ ಮಾಡೋದಿಲ್ಲ.
ಎಷ್ಟ್ ಸರಿ ಹೇಳ್ಬೇಕು ನಿನಗ? ಬರೀ
ನಾ ಮಾಡೋದಿಲ್ಲ, ಚಾ ಮಾಡೋದಿಲ್ಲ, ಸ್ವಚ್ಛ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ.
ಹಣೆ ಬಾರ ಸುಮಾರು ಐತೆ.
ಯಾಕ
ಏನ್ ಮಾಡುದ ಈಗ ಹೇಳಿ ಚಾ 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 ನೀ ಕೊಡ್ ಸರಿಗಿದೆ ಎಲ್ಲ
ಅವ್ರಿಗೆ ಹೇಳ್ತಿರಿಲ್ಲ, ನಾ ಹೇಳಿಲ್ಲ. ಅವ್ರಿಗೆ ಕೊಡ್ಸಲಿಗೆ ನಮ್ಮ ಅಪ್ಪನ ಮನ್ಯಾಗ ತಿಂದ್ ಬಂದ, ನೀ ಮನ್ಯಾಗ ಏನ್ ತಿಂದಿಲ್ಲ ಇದನ್ನ.
ತಗೋ.
ಮಾತಾಡ್ತೀರ ಬರೇ
ಇವತ್ತ ನಿನ್ ಸಂಬಂಧ ನನ್ ಗಂಡ ಕೆನ್ನಿ ಹೊಡ್ದ 9 ವರ್ಷ ದಿನ ಆದ್ರೂ ನನ್ ಮ್ಯಾಕ ಎತ್ತಿದ್ದಿಲ್ಲ.
ಹೊಡಿಬಾರ್ದು ಏನ್ ಮಾಡ್ಯ ನೀ ಮಾಡು ಮೈನ್ಯ ನಾಟಕ.
ಇವತ್ ನೋಡ, ನಮ್ಮ ಅಪ್ಪನ ಕರ್ಸ್ತೀನಿ ಅಂತ ಯಾರ ನೀ ಇರ್ಬೇಕು ಅಂದು ನಾ ಇರ್ಬೇಕು ಅಂದೆ.
ಏ ಹೋಗ ಹೊರಗೋಗ.
ನಮ್ಮ ಅಪ್ಪ ಫೋನ್ ಹಚ್ಚಿ ಕರ್ಸೋದು.
ಹಾಕ್ತ ಹಾಕ್ತ ಅದ ಏ
ಎಷ್ಟ ತಲೆ ಹೊಡ್ಕೊಂಡ್ರೆ ಏನಂತ ಹೇಳೋದು?
ತಲೆ ಕೊಟ್ರೆ ತಲೆಗೆ ಇರ್ತತ್ತ.
ಅಲ್ಲ, ಅವತ್ತು ಹೇಳಿ ಬ್ಯಾಡ ಬೇಡ ನೀನ್ ನಿನ್ನ ಕರ್ಸಿ ಫೋನ್ ಹಚ್ಚಿ
ಎಲ್ಲಿ ಗಂಡ ಅಂತ ಚಲೋ ಇಲ್ಲ ನಂದಪ್ಪ.
ಚಲೋ ಇಲ್ಲ ಏನ್ ಮಾಡ್ತೀನಿ? ನಿಂದು ಜೀವತಿತ್ತಾಳೆ, ನಮ್ದು ಜೀವತಿತ್ತಾಳೆ.
ಹಲೋ ಅಪ್ಪ.
ಸಮಾಧಾನ ಇಲ್ಲ ಹಚ್ಚ.
ಹಸ್ಲ ಹಸ್ಲ ಬರ್ಲ ಅವ ಬರ್ಲ
ಅಪ್ಪ ಅವ್ರು ನೀನು ಅಲ್ಲಿದ್ರ ನೀ ಕಿರ್ಕಿರಿ ಮಾಡ್ತಿ, ಇಲ್ಲಿ ಬಂದ್ರ ಇವ್ರು ಕಿರ್ಕಿರಿ ಮಾಡ್ತಾರ.
ಬಾರ್ತಳ
ಇವತ್ತ ನೋಡ್ ಮನಿ ಬಿಟ್ಟು ಹೋಗತ್ತಾರ ಇಬ್ರು ಹೊರಗ್ ಆಗತ್ತಾರ ನನಗ. ನೀ ಬರ್ಲಿಲ್ಲಪ್ಪ ಅಂದ್ರೆ ಇವತ್ತ ನಾ ಹೊಳಿ ಬಂದ್ರೆ ಸಾಯತ್ತದ ಮತ್ತೆ ಇವತ್ತ.
ಹತ್ತು ತಿನ್ನ ಕೆಲಸ ಮಾಡ್ಕೋ
ಹಾ ನೋಡಿ, ನೀ ಹೇಳಿದ ಕೇಳ್ಕೊತಿಲ್ಲ ಫೋನಾಗ. ಹಾ ಈ ಬಾ ಈಗ ಈ ಬಂದ ಬಿಡ್ಬೇಕು. ನೀ ಹೇಳಿಕಂದ್ರ ನೋಡಿ, ಈಗ ಬರ್ಲಿಲ್ಲ ಅಂದ್ರೆ ಮತ್ತೆ ಸಂಜೆ ಹೇಳ ಬರ್ತದ ನಮ್ಮ ಮನೆಗೆ.
ಬಾರ್ತೇ
ಹಾ ಆಯ್ತು, ಇವತ್ ನಮ್ಮ ಅಪ್ಪ ಬರ್ತಾನ. ಇವತ್ ನೀ ಇರ್ಬೇಕು ನಾ ಇರ್ಬೇಕು ನೋಡೇ ಬಂದ
ನೋಡು. ನನ್ನ ಮನೆ ನಾ ಎಲ್ಲಾರು ಮತ್ತೆ ಯಾರು ಇರ್ತಾರ?
ರೀ. ಇವತ್ತ ಅವ್ನ್ ನನ್ ಮ್ಯಾಗ ಕೈ ಮಾಡಿರ್ಲ, ಇವತ್ ನಿಮ್ಮ ಅಪ್ಪ ಕೂಡ ನೀವ ಮಾಡಾಕ್ರಿ. ನಾ ಅಂತೂ ಮಾಡೋದೇ ಇಲ್ಲ ಇವತ್ತ.
ಹೋಟೆಲ್ ಅದ ನಮಗ ಬಿಡ್ ಮತ್ತೆ ಅಂಜಿಕೆ ಹೇಳ್ತೇನೆ ನನಗೆ.
ಹಾ ಅನ್ಕೊಂತೀನಿ ನೋಡ್ರಿ. ಇವತ್ತು ನನ್ ಬರ್ಲಿ ನಮ್ಮ ಅಪ್ಪ ಫೋನ್ ಹಚ್ಚ ಇವತ್ತು ಮನಿಗೆ ಏನಿಲ್ಲ, ಇವತ್ತು ಸಾಮಾನು
ಅಡ ಮಾತಾಡೋದೆಲ್ಲ ಗಂಡ ಸಾಮಾನ ಮದ್ವಿ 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 ಅಲ್ಲ ನೋಡ ಅಲ್ಲೋಲೆ ಹುಡುಗನ ನೋಡ್ತಾನ ಸಾಮಾನು ಹೊರಗೆ ಬೇಡ ನಿಮ್ಮ
ಏ,
ನಾನು ಹುಡುಗಿ ಫೋನ್ ಹಚ್ಚಕ್ಕೆ ಸಾಯತೀನಿ ಮಾಡ್ತಾನೆ ಅಂತ ಹೇಳ್ಕರಿಂದ 5 ಎಕರೆ ಹೊಲ ಹಚ್ಚಿನಿ, 5 ಲಕ್ಷ ರೂಪಾಯಿ ಕೊಟ್ಟಿನಿ. ಇವನು ಅವನು ಇವ್ರು ಮಾವದನ ಹುಡುಗಿ ಮಾವ ಒಂದ್ ತವದಲ್ಲಿ ಆದ್ರೆ 3 ತವದಲ್ಲಿ ಮುರಿತಾನ ಮಂಗ್ಯನ ಮಗ ಆಟ ಬಿರ್ಸದಾನ. ಇವಳನ್ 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 ಇವತ್ತು ಜಾಡ್ಸ ಹಾಕಿನಿ ಬಡ್ದ. ಏ ಹುಡುಗಿ, ಏ
ಯಪ್ಪ ಬಾ.
ಏನ್ ಮಾಡೈತಿ?
ಯಪ್ಪ, ನಾನು ಬಡ್ದಾರ ನೋಡಿಲ್ಲ, ಯಾಕ ಕಣ್ ಕೆಂಪಾಗ್ಯಾವ, ಈ ಮಾರಿ ತಕೊಂಡ ಕೊಡು ಹಾಕಿದ್ಯಾ.
ಏನ್
ಅವ್ರ ಎಲ್ಲಿ ಹೋಗಾರ ಬಾ, ನೀ ಇಟ್ಟೆ ಕೌನ್ಸಿಲರ್ ಆಯ್ತಿ, ಕುಂದ್ರ ಬಾ ಇಲ್ಲಿ ತಗೋ.
ಏನ್ ಕುಂದರ್ತಿ ಕರಿ ಅವ್ರನ್ನ.
ಎಲ್ಲಿಲ್ಲ ಹೊರಗ್ ಹೋಗಾರ ಅವ್ರು, ಜಗಳ ಮಾಡಿ ಬಡದ್ ನನ್ನ.
ಎದಕ್ ಮಾಡಿದ್ದಾರೆ ಮಕ್ಕಳು ಕಲ್ತತ್ ಅವ್ರನ್ನ?
ಈ ಬಾ ಇವತ್ತು ಯಾರ್ಯಾರ ಒಂದ್ ಇದ್ದಾರ ಆಗಬೇಕು ಇವತ್ತ.
ಹೌದ್ ಮತ್ತ ಎದಕ್ ಹೊಡಿತಾರ?
ಕುಂದ್ರ ಈ ಕುಂದ್ರಿ, ಸಮಾಧಾನ ಮಾಡ್ಕೋ. ಬಿಸಿಲ ಒಂದ್ ಬರ್ತಾರ ಈಗ ಅವ್ರು.
ಬೇರೆ ಬೇರೆ ರೊಕ್ಕ ಕೊಟ್ಟಿನಿ, ಆಸ್ತಿ ಹಾಕಿನಿ.
ನಿಂದ ಸಲಿಗೆ ಅದ್ ಮೊದಲ.
ಏನ್ ಸರಿಗೆ ಮೊದಲು ಚಾಂದಿರ್ನ ತರ್ಕಲ್ ಮಾಡಿದೆ
ಯಪ್ಪ, ಇಲ್ಲಿ ನಿಗ್ರಸ್ತಾರ ಅವ್ರು, ಊಟ ಮಾಡಂಗಿಲ್ಲ ನೋಡಿಲ್ಲ ಹೆಂಗಾಗಿ ನೆನದಿಂದ.
ಚಲೋ ಆಗಿ ಅವನವನು
ಬರ್ಲಿ ಅವ್ರು, ಬರಾನ. ಯಾರ್ಯಾರ ಒಂದ್ ಇದ್ದಾರ ಮಾಡ, ಒಂದ್ ಅವ ಇರ್ಬೇಕು, ಒಂದು ನಾ ಇರ್ಬೇಕು ಒಂದ್ ಮನ್ಯಾಗ ಇವತ್ತ.
ಅವ್ರನ್ನ ಕರ್ದರ ಕರಿ, ಸುಮ್ಮನೆ ನನಗೆ ಸೆಟ್ ತಡ್ಕೊಳ್ದಾಗುದಿಲ್ಲ.
ಈ ಕುಂದ್ರಿ, ಬರ್ತಾರ ನೀ ಅವ್ರು, ಕುಂದ್ರಿ, ಏನೋ ಹೋಗಾರ ಹೊರಗ.
ಏನ್ ಕುಂದಿರ್ತಿ ಅವನು ಸಾಕಾಗೈತ್ ನನಗ. ನೋಡಿ 3 ದಿವ್ಸಕ್ಕ 3 ದಿವ್ಸಕ್ಕ ಹಂಗ ಜಗಳ ತಗುದ ಜಗಳ ತಗುದ ತೀರಾ 5 ದಿನ ಕಟ್ಟ.
ಈ ಸಮಾಧಾನ ಮಾಡ್ಕೋ, ಬರ್ಲಿ ಅವ್ರು.
ಗಾಡಿ ಸಪ್ಲೈ ಆಗತ್ತ ತಲೆ ಬಂದಂಗ ಅದಲ್ಲ.
ನಮಸ್ಕಾರ ನೋಡ್ರಿ.
ನಮಸ್ಕಾರ ಬರ್ರಿ.
ಯಾವಾಗ ಬಂದಿರಿ?
ಆಗಲೇ ಬಂದು ಬಾರಪ್ಪ.
ಈಗ ಏನಾಯ್ತು, ಫೋನ್ ಹಚ್ಚಂದ್ ಬಂದ ಬಿಟ್ರಿ?
ಹಾ ಮತ್ತ
ಅಲ್ಲಿ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಜಗಳ ಇರ್ತಾವ, ಒಂದ್ ಸ್ವಲ್ಪ ಬಗೆಹರಿಸ್ಕೊಂಡ್ ಹೋಗತ್ತಾಕಿ ಹೇಳಾಕ ಬರಂಗಿಲ್ಲ ನಿಮ್ಗೆ.
ಬಾರ್ಪ ಈ ಕಡೆ ಕುಂದ್ರ ಬಾ. ಸಣ್ಣ ಪುಟ್ಟ ಜಗಳ ಇರ್ತಾವ ಅಂತೇಳಿ ಬಾಯಿಲೆ ಮಾತಾಡ್ತಾರೆ. ನಿಮ್ಮ ಅಪ್ಪಗ ಒಂದ್ ಸ್ವಲ್ಪ ಹೇಳಕ್ ಬರಂಗಿಲ್ಲ ನಿನಗ?
ಹೇಳಿನ್ ಮಾಮ, ಎಷ್ಟ್ ಸಲ ಹೇಳ್ಬೇಕು? ಹೇಳಿದ ಮಾತು 10 ಸರಿ 10 ಸರಿ ಅದನ್ನೇ ಹೇಳುದ ಬರೀ.
ಹೆಂಗ್ ಹೇಳುದು ಹೆಂಗ್ ಮಾಡುದು? ಹಿಂಗ ಆತರ ಮುಂದ್ ಸಂಸಾರ ಹೆಂಗ್ ಮಾಡ್ಕೊಂತಿರ್ತೀರಿ ನೀವು? ನಿನಗ ನೀ ಏನ್ ಕೇಳಿ ನಿನಗ ಹೊಲ ಹಚ್ಚಂದಿ, ಹೊಲ ಹಚ್ಚಿದ್ನಿ. ರೊಕ್ಕ ಕೊಡು ಅಂದೆ, ರೊಕ್ಕ ಕೊಟ್ನಿ. ಇನ್ನ ಏನು ನಾನ್ ಜನ್ಮ ಕೊಡುದಟ್ಟ ಉಳ್ದತ್ತಿನ.
ಎಲ್ಲಾ ಕೊಟ್ಟಿರ್ತಾರೆ. ಮಗಳಿಗೆ ಚಂದಾಗ ಒಂದ್ ಸ್ವಲ್ಪ ಏನಾರ ಕಲಿಸ್ಬೇಕಲ್ಲ, ಹೆಂಗ್ ಇರ್ಬೇಕು ಗಂಡನ ಮನ್ಯಾಗ, ಏನ್ ಇರ್ಬೇಕು ಅದನ್ನ ಹೇಳ್ಬೇಕಿಲ್ಲ.
ಆಕಿದ್ ಏನೇನ ತಪ್ಪಾಯ್ತು?
ಮತ್ ತಪ್ಪಿರ್ಲಾರ್ದ ಹೊಡಿತೇವ್ ಹೇಳ ಮಾಮ ನೋಡೋಣ.
ಏನ್ ತಪ್ಪು ಮಾಡ್ಯಾಳ ಹೇಳಂಗ್ರ?
ಮತ್ತೆ ಒಂದ್ ಚಾ ಮಾಡ್ಕೊಡಪ್ಪ ಅಂದ್ರೆ ಅವ್ ಶುಗರ್ ಐತೆ ಅವಾಗ, ಅವ ಹೇಳಿದ ಬಿಟ್ಟು ಕಿಸಿಂದ ಬೇರೆ ಚಾ ಮಾಡ್ಕೊಡ್ತಾರ ಅಂದ್ರೆ ತಪ್ಪಲ್ಲ, ಹೆಂಗ ನೀನೇ ಹೇಳ ನೋಡು.
ಆಕಿನೂ ಮಾಡಿ ಕೊಡ್ಬೇಕು ಬಿಡು. ಅದು ನನಗೆ ನನ್ನ ಮಗಳದ ನಾ ಏನ್ ಹೊತ್ಕೊಂಡ್ ಮಾತಾಡಂಗಿಲ್ಲ.
ಹೌದು.
ಒಂದ್ ಸ್ವಲ್ಪ ಆಕಿಗೆ ಹೇಳುನತ್ತ, ನಿಮ್ಮ ಅಪ್ಪಗೂ ನೀ ಹೇಳ.
ಹ್ಮ್.
ನೋಡಪ್ಪ, ನಮ್ಗ ಆಜು ಬಾಜು ಮಂದಿ ಸರಿ ಇಲ್ಲ. ಒಬ್ರು ಸೇರ್ಲಾರ ಇರ್ತಾರ, ಒಬ್ರು ಸೇರೋರು ಇರ್ತಾರ. ನೋಡಪ್ಪ, ಇರಾಕ ಒಬ್ಬಾಕಿ ಮಗಳು ಚಂದಾಗ ಬಾಳೆ ಮಾಡ್ಕೊಂಡ್ ತಿಂದಿಲ್ಲ ನೋಡ, 3 ದಿವ್ಸಕ್ಕೊಮ್ಮೆ ಜಗಳ ಮಾಡಿ ತವ್ರ ಮನಿಗೆ ಬರ್ತಾಳ ಅಂತ ಹೇಳ್ಕೊಂಡಿರ್ತಾರ. ಹಿಂಗಾದ್ರ ನಾವ್ ಮುಂದ್ ಸಂಸಾರ ಮಾಡೋದು ಹೆಂಗ?
ಮಾಡ್ಬೇಕು ಸಂಸಾರ ಯಾರಿಗೆ ಹೇಳ್ತಾಳ?
ಬರ್ರಿ, ನಮಸ್ಕಾರ.
ನಮಸ್ಕಾರ, ಆರಾಮಪ್ಪ ಮಾಲಕ?
ಕುಂದ್ರಿ
ಕುಂದ್ರ ಕುಂದ್ರ.
ಕುಂದ್ರಿ ಕುಂದ್ರಿ.
ಏನಾತ್ ಮತ್ತ? ಆರಾಮದಿಲ್ಲ?
ಏನ್ ಹಿಂಗ ದೇವ್ರಿ?
ಹಾ, ಏನಪ್ಪಾ ನಿನ್ ಮಗಳು?
ನೀವು ಆರಾಮದ್ರಲ್ಲ?
ಆರಾಮದವಳು ಸ್ವಲ್ಪ ಬಿಟ್ಟು ಏನ ಜಗಳ ಜಗಳ ಅಂದ್ರ ಎಷ್ಟ್ ಸ್ವಲ್ಪ ತಡ್ಕೋಬೇಕು.
ಏನಾರ ಜಗಳ ಮಾಡ್ತಾರ ನೀವು?
ನನಗ
ಎದರ ಸಂಬಂಧರ ಜಗಳ ಬರ್ತೈತ ಅದನ್ನಾರ ಹೇಳ್ರಿ ನನಗ.
ಇಲ್ಲ, ನಿನಗ ನನ್ನ ಮಗ ಇಲ್ಲೇ ಒಂದ್ ಕಪ್ ಬೆಲ್ಲದ ಚಾ ಮಾಡು ಕಲಿಸಿ ನಿನ್ನ ಮಗಳಿಗೆ.
ಆಕೆಗೆ ಬರೋದು ಬೆಲ್ಲ ಚಾ ಮಾಡಕ್, ಸಕ್ರೆ ಚಾ ಮಾಡಂದ್ರ ಮಾಡ್ತಾಳ, ಬೆಲ್ಲ ಚಾ ಮಾಡಕ್ ಬರಂಗಿಲ್ಲ.
ಮತ್ತೆದಕ್ಕೂ ಇಲ್ಲ.
ಇರೋಲ್ಲಕ್ರಿ. ನನ್ನ ಮಗಳು ಹೆಂಗ್ ಬೆಳೆಸಿನಿ ಅಂದ್ರ ಬೆಣ್ಣೆ ಬಿಸ್ಕಿಟ್ ತಿನ್ನಿಸ್ಕಿರಿಂದ ನಾ ಬೆಳೆಸಿನಿ.
ಹ್ಮ್.
ಇರ್ಲಿ, ನಿನ್ನ ಮಗ ಚಲೋ ಅದನ, ಕಲ್ತಾವ ಅದನ ಅಂತ ಹೇಳ್ಕಿರಿಂದ ನಿಮ್ ಮಗ ಕೊಟ್ಕಿರಿಂದ ನಾವು ಲಗ್ನ ಮಾಡಿ ಕೊಟ್ಟೆವು.
ಹಾ ಹಾ.
ಆಕಿಗೆ ಅಡಿಗೆನೂ ಬರಂಗಿಲ್ಲ, ಏನೂ ಬರಂಗಿಲ್ಲ.
ಹಾ,
ಏನೋ ನಿನ್ನ ಮಗಳಾದ್ರೂ ಒಟ್ಟ, ನನ್ನ ಮಗಳಾದ್ರೂ ಒಟ್ಟ, ನಿನಗೆ ಸೊಸಿ ಆದ್ರೂ ಒಟ್ಟ, ಮಗಳಾದ್ರೂ ಒಟ್ಟ, ಇರ್ಲಿ ಅಂತ ಹೇಳ್ಕಿರಿಂದ ನಾನು ಒಂದ್ಕೊಂದು ಬೀತನ್ ಮಾಡ್ಕೊತ ಬಂದೆವು.
ಕರೆ ಬಿಡು. ಹಾ ಹಾ.
ಅದಕ್ಕ ನೀನು ಹೊಟ್ಟೆಗೆ ಹಾಕೊಂಡ್ ಕಿರಿಂದ ಆಕಿನ ಕರ್ಕೊಂಡ್ ಮುಂದ್ ಸಂಸಾರ ಮಾಡ್ಕೊಂಡ್ ಹೋದ್ರೆ ಚಂದಾಗೆ ಹೋಗ್ತಿತ್ತಲ್ಲ. ನೀನು ಜಗಳ ತಕೊಂಡ್ ಹಿರಿ ಮನುಷ್ಯರ ನೀವ ಹೆಂಗ್ ಮಾಡಿದ್ರ ಸಣ್ಣವ್ರ ಹೆಂಗ್ ಮಾಡ್ತಾರ?
ಏನಾಗಿಲ್ಲ ನಡು ಹೊಟ್ಟೆ ಹಾಕೋಬೇಕು. ಹೊಟ್ಟೆ ಹಾಕೊಂಡ್ ಹಾಕೊಂಡ್ 80 ಕೆಜಿ ಇದ್ದಿದ್ 30 ಕೆಜಿ ಆಗೈತ್ ನೋಡಿ.
ಇರೋಲ್ಲಕ್ರಿ, ಒಂದ್ ಸ್ವಲ್ಪ ತಾಳ್ಕೊಂಡ್ ಹೋಗುದ ಹಿರಿಯರ್ತಕ್ ಇರ್ತೈತಿ. ನಿನಗೂ ಹೇಳಕ್ ಬರಂಗಿಲ್ಲನಪ್ಪ.
ಹೇಳಿನ್ರಿ ಮಾಮ, ಅವ್ರಿಗೆ ಹೇಳಿನಿ, ಆಕಿಗೂ ಹೇಳಿನಿ. ಹೇಳಿದ್ರು ಮತ್ತ ಅವ್ರು ಬರೇ ಇದೇ ನಡೆದ್ ಬಿಟ್ಟೈತಿ, ಏನ್ ಹೋಗಿರ್ಲ ಇವ್ರು ಸಂಭಾಷಣೆ ನಡತ್ ನನ್ ಬರೇ.
ನೋಡಿ ನೋಡಿ, ಒಂದ್ ದೋತ್ರದಾಗ ಯಾರು ದೋತ್ರ ಹಾಕಾಕತ್ತಾನ ನನಗೆ ಅಲ್ಲಿ ಮಠ ನಡ ಬಂದತ್ ನಂಗೆ.
ಹೇಳ್ರಿ ಹೇಳ್ರಿ, ನೀವು ಹೊಟ್ಟೆಗೆ ಹಾಕೋರಿ, ಹಿರಿ ಮನುಷ್ಯರ್ ನೀವ.
ನೋಡಪ್ಪ, ಏನಾರ ಮಾಡು, ಆಕಿ ಇದೊಂದ್ಸರ ಸುದ್ದಿ ಮಾಡೋದು ಮಾಡಿ, ಏನ್ ಮನಿ ಕರ್ಕೊಂಡಕ್ಕೆ ಸುದ್ದಿ ಮಾಡಿರ್ತು.
ಈಗ ನಾನು ಸುದ್ದಿ ಮಾಡೋಕೆ ನನ್ನ ಮಗಳನ್ನ ಕರ್ಕೊಂಡ್ ಹೋಗಾಕ್ ಬಂದಿಲ್ಲ, ತಿದ್ದಿ ಬುದ್ಧಿ ಹೇಳ್ಕೆರಿಂದ ಹೋಗಾಕ್ ಬಂದನೆ.
ಹಾ, ಹೇಳಾಯ್ತು, ಮಾಡಿ ಕೆಲಸ ಮಾಡ.
ಹೇಳ್ಕೆರಿಂದ ಹೋಗ್ತೀನಿ, ಚಂದಗ ಬಳೆ ಮಾಡ್ಕೊಂಡ್ ತಿನ್ನೋದು ತಂದೆ ಮಗ ಕಲೀಲಿ.
ಏ ಕಲಿದ್ ಗೊತ್ತ ಮಾಡ್ತೋ.
ಆಯ್ತ ಮಾಮ, ಹೇಳ ಹೇಳ, ಆಕಿಗೆ ಏನ್ ಹೇಳ್ತೀನಿ ನೋಡಿ ಹೇಳ.
ಆಯ್ತಾ, ನಡ್ರಿ ನೀವು ಹೇಳ್ತನ. ಏ ತಂಗಿ ಹೇಳ,
ಏಯಪ್ಪ ಎಲ್ಲ ಕುಂದ್ರ ಕುಂದ್ರ ಕುಂದ್ರ, ನೀನ ಕುಂದ್ರ, ತಾ ಕುಂದ್ರ ಕುಂದ್ರ, ಯಾಕೆ ಒಂಥರ ಮಾಡ್ತಿ?
ಏನ್ ಅವಸರ ಮಾಡುದು? ಅವ್ರ ಹೆಂಗ್ ಮಾತಾಡ್ತಾರ?
ಯಪ್ಪ ಈಗ ನೋಡ್ರಿ, ನಿನ್ ಮುಂದ ಅವ್ರು ಹೆಂಗ್ ಡಬಲ್ ಗೇಮ್ ಮಾಡಿದ್ರು ಗೊತ್ತೈತೆ ನಿನಗ?
ಆಡ್ತಾರ, ತಂದೆ ಒಂಥರ ಮಾತಾಡ್ತಾನ, ಮಗ ಒಂಥರ ಮಾತಾಡ್ತಾನ, ತಂದೆ ಒಂಥರ ಮಾತಾಡ್ತಾನ, ಮಗ ಒಂಥರ ಮಾತಾಡ್ತಾನ.
ಯಪ್ಪ ಮತ್ತೆ ಹಿಂಗಾದ್ರೆ ಸಂಸಾರ ಹೆಂಗ್ ಬಿಡ ನಾನು? ಅದಕ್ಕೆ ಯಪ್ಪ ಇವ್ರ ಜೊತೆ ಹೊಡ್ಕೊಳಕ್ ಆಗುದಿಲ್ಲ ಅಂತ ಹೇಳತ್ತಿದ್ದ ನಿನಗ.
ಮಗ ಹತ್ತಂಗ್ ಮಾಡ್ತಾನ, ತಂದೆ ಸತ್ತಂಗ್ ಮಾಡ್ತಾನ.
ಈಗ ನೋಡ್, ನೀನೇ ನೋಡಾತಿ ಕಣ್ಣರ್ಲೆ ಹೆಂಗ್ ಮಾಡ್ತೀನಿ ನೋಡಪ್ಪ. ಈಗ ಏನ್ ಹೇಳ್ತಿ ಹೇಳ ನನಗ.
ಏನು ಮಾಡಕ್ ಹೋಗ್ಬೇಡ, ನಾ ಒಂದ್ ಮಾತು ಹೇಳ್ತೀನಿ ಕೇಳ.
ಏನಪ್ಪ ಅದು?
ನಿಮ್ಮ ಮಾವಗ ಸುಮ್ ಗುಳಿಗೆ ಹಾಕ್ಬಿಡಕ
ಎದುರುಗಳು ಯಪ್ಪ
ಅವಾಗ ಒಳಗ
ಕೊಡು.
ಇವು 30 ಗುಳಿಗೆ ಅದಾವ.
ಹ್ಮ್ ಹ್ಮ್
ಏನು ಇವು ದಿನ ಒಂದೊಂದು ಗುಳಿಗೆ ಹಾಕ.
ಹ್ಮ್
ಏನು 30 ದಿನ ದಿನ ಒಂದೊಂದು ಚಾದಾಗ್ರ ಹಾಕು, ಊಟದಾಗ್ರ ಹಾಕು, ಗೊತ್ತಾಗುದಿಲ್ಲ.
ಹ್ಮ್ ಅವು ಏನ್ ಗೊತ್ತಾಗಲ್ಲ. ಹ್ಮ್
ದಿನ ಅದು ಕ್ರಮೇಣ ಶಕ್ತಿ ಕಮ್ಮಾಗಿ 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 ಗೊಟ್ಟಕ್ಕ ಅಂದ್ ಬಿಡ್ತಾನ.
ಹ್ಮ್ ಅಪ್ಪ, ಮತ್ ನನ್ ಮೇಲೆ ಬಂದ್ರೆ ಹೆಂಗ್ ಮಾಡೋದು?
ನಿನ್ ಮ್ಯಾಗ ಯಾಕೆ ಬರ್ತತಿ?
ಹ್ಞೂ ಮತ್ತ.
ಏನು ಒಂದ ದಿವ್ಸಕ್ಕೆ ಸಾಯ್ತಾನ ನಾವು?
ಯಪ್ಪ, ಭಯ ಆಗ್ತೈತ್ ನನಗೆ.
30 ದಿವಸ ಹೋಗತ್ತೆ.
30 ದಿವ್ಸ ಹೋಗುತ್ತಾ?
ಹಾ, ನೀ ಯಾಕೆ ವಿಚಾರ ಮಾಡ್ತಿ?
ಸರಿ, ನಾನು
ಇವ್ರನ್ನ ಯಾರಿಗೂ ಗುರ್ತಿಲ್ಲಾರ್ದಂಗ ಎಲ್ಲರ ನಿನ್ನ ಟ್ರಂಕ್ನಾಗ ಇಟ್ಕೋ.
ಹ್ಮ್.
ನಿನ್ನ ಅರಿಬಿ ಟ್ರಂಕ್ ಐತಲ್ಲ, ಅದ್ರಾಗ ಇಟ್ಕೋ.
ಹ್ಮ್.
ಅವ್ರ ಕೈಗೆ ಸಿಗಬಾರ್ದು. ಮತ್ತೆ ಅವ್ರ ಕೈಗೆ ಸಿಕ್ತಂದ್ರ ನನ್ನ ಚರ್ಮ ಸುಲಿತಾರ ಅವ್ರ.
ಇಲ್ಲ, ನೀನ ಇನ್ನ ಹೋಗು, ಮತ್ತ ಅವ್ರ ಬರೋ ಟೈಮ್ ಆಗೈತಿ.
ಹಾ. ಹ್ಮ್. ಹ್ಮ್.
ನಾನೇನೈತ ಇನ್ ನಾಳಿಂದ ಚಾಲೂ ಮಾಡ್ತೀನಿ.
ಹ್ಮ್.
ಇವತ್ತಿಂದ ಮಾಡ್ಕೊಟ್ರ ಅನ್ನ ಬರ್ತವ್ರಿಗೆ.
ಬೆಲ್ಲ ಚಾ ಮಾಡಿಕೊಡು. ಬೆಲ್ಲ ಚಾ ಕೆಳಗೆ ಇಳಿಸ್ಕರಿಂದ ಹಾಕಿ, ಹಾಲು ಹಾಕಿ ಕೊಟ್ಬಿಡು.
ಹಾ. ಹ್ಮ್.
ನೋಡುವ, ನಾ ಮಾತ್ರ ಹೇಳೋದೆಲ್ಲ ಹೇಳಿದ್ನಿ.
ಸರಿ.
ಏನ ಈಗ ಅವ್ರಿಗಟ್ಟು ಭೇಟಿ ಆಗೋಣ.
ಹ್ಮ್.
ಭೇಟಿಯಾಗಿ ಅವ್ರಿಗಟ್ಟು ಹೇಳಿ ಕೇಳಿ ಹೊಕ್ಕಿನಿ. ನಾ ಹೇಳಿದ ಮಾತು ನೋಡಿಲಿ, ನಿನಗೇನ್ ಹೇಳಿ ಅದನ್ನ ಬಿಡಕ್ ಹೋಗೋಣ ಹೇಳತ್ತೆ.
ಸರಿ ಯಪ್ಪ, ಅವ್ರು ಬಂದ್ರು, ನೀ ಹೋಗು, ಹುಷಾರ್ ಮತ್ತ ಮಾತಾಡೋ.
ಹ್ಮ್, ಭೇಟಿಯಾಗಿ ಹೊಕ್ಕಿನ.
ಹೋಗ್ತಿ?
ಹ್ಮ್.
ಸರಿ, ನಾನು ಒಳಗ್ ಹೋಗ್ತೀನಿ.
ಹ್ಮ್, ಹೋಗ್ ಹೋಗ್ನಿ ಹೋಗ್. ಮತ್ತ ಅವರು ಬೇರೆ ತಿಳ್ಕೊಬಾರ್ದು. ನಾ ಎಲ್ಲಾ ತರ ಹೇಳಿನ್ರಿ ನಮ್ಮ ಮಗಳಿಗೆ.
ಹಾ.
ಏನ್ ಹೇಳೋದು ಎಲ್ಲಾ ತರ ಹೇಳಿನಿ. ನಾ ನಡಿತೀನಿ.
ಮತ್ತೆ ಹೊಳ್ಳಿ ಇದೇ ಜಗಳ ತಗಲ್ಲಂದ್ರ ಹೊಳ್ಳಿ
ಹಂಗ್ಯಾಂಗ್ ತೆಗಿತಾಳ್ರಿ?
ಹೇಳಿರ್ಲಿ ಯಾಕೆ ಚಲೋ ತೆಗೆ.
ಎಲ್ಲಾ ತರ ಹೇಳಿನ್ರಿ ಅಪ್ಪ, ಹೇಳೈತಿ ಎಲ್ಲ.
ಸಮಾಧಾನ ಹೇಳ್ಯಾರತ್ತ.
ಸಮಾಧಾನ ಮಾಡ್ಕೊಂಡ ಈಗ ಒಂದು ತಪ್ಪು ಒಪ್ಪು ಆಗುದ ಏನು, ಒಮ್ಮೆ ಅವ್ರದ್ದು ತಪ್ಪಾಗುದ ನಮ್ದು ತಪ್ಪಾಗುದ ನೋಡ್ಕೊಂಡು ತಿದ್ಕೊಂಡು ಬಾಳೆ ಮಾಡ್ಕೊಂಡ್ ಹೋಗುದ್ರ.
ಅದೇ ಈಗೇನ್ ಅಪ್ಪಾರ ಹೆಂಗ್ ಹೇಳಿದಂಗ ಕೇಳ್ತ ಅಂದಾರ ಇಲ್ಲ.
ಅಲ್ಲಿ ಅಲ್ಲಿ
ಎಲ್ಲ ಹೇಳಿನೀಗ.
ಆಯ್ತು, ಹೇಳಿದ್ರ.
ಏ ಅಂದ್ರ ಖುಷಿ ಅಪ್ಪ ನಿನ್ನ ಮಗಳ ಇಲ್ಲಿ ನೋಡಿ, ಇಲ್ಲಿ ಒಂದ ಸೊಸಿ ಎಲ್ಲಕ್ಕೆ ಮಗಳಕ್ಕಿಂತ ಹೆಚ್ಚಿಗೆ ನೋಡ್ಲಿಕ್ಕಂದ್ರ ಬಂದ ನನ್ನ ತಲೆ ಕಡಿನಿ.
ಇಲ್ಲ ಇಲ್ಲ, ಈಗ ಇಲ್ಲಿ ನೋಡ್ರಿ, ಗಂಡ ಹೇಳ್ದಂಗು ಕೇಳ್ತಾನೆ, ಮಾವ ಹೇಳ್ದಂಗು ಕೇಳ್ತಾನ ಅಂತ ಹೇಳ್ಕೇರಿ ನಂದಾಳಕ್ಕೆ ಅಂದ ಆಣೆ ಮಾಡ್ಯಾಳ, ನನ್ ತಲೆ ಮುಟ್ಟ ಕೆರಿಂದ ಆಣೆ ಮಾಡ್ಯಾಳ.
ಅಂದ ಇಲ್ಲ. ಹಾ.
ಏನ ಇನ್ನೇನ್ ಜಗಳ ಬರಂಗಿಲ್ಲ, ಏನೂ ಇಲ್ಲ.
ಹಾ. ಆತ, ಊಟ ಮಾಡ್ಕೊಂಡ್
ನಾನು ನಡಿತೇನ್ರಿ.
ನೋಡ್ರಿ ನೋಡ್ರಿ, ಇದೇ
ಹೋಗಾಕತ್ತ.
ಬ್ಯಾಡ,
ಲಾಸ್ಟ್. ಮತ್ ಇನ್ನೇಮ್ ಏನಾರ ಹಿಂಗ್ ಮಾಡಿಲ್ಲ ತಿಳಿರಿ, ಮತ್ ನಾವ್ ಮುಂದ್ ಮಾತಾಡನ್ರಿ ಅದು.
ಏ ಮಾತಾಡ, ದೊಡ್ಡರ್ ಮಾತಾಡತ್ತಿಲ್ಲ, ಮುಗಿತಿಲ್ಲ, ಸುಮ್ ನಡಿ ಹೇಳ್ಯಾರತ್ತಾರ.
ಇಲ್ಲ ಇಲ್ಲ, ಆತಾಡ್ರಿ, ನಾ
ಆಯ್ತ.
ಆತಂದ ಆತಿಲ್ಲ, ಊಟ ಮಾಡೋರು.
ನಡಿತೇನ್ರಿ ಹಂಗಾರ. ಬ್ಯಾಡ್ರಿ, ಊಟ ಆಗೈತ್ರಿ, ಹೊಟ್ಟೆ ತುಂಬೈತೇಳ್ರಿ ನಮಗ್.
ಬರ್ರಿ, ಅದಕ್ಕೆ ಬರ್ರಿ, ಆರಾಮಿಲ್ಲ.
ಆಯ್ತಾಳ್ರಿ ಆಯ್ತಾಳ್ರಿ.
ಹೊಲಕ್ಕರ ಹೋಗ್ ಬನ್ನಿ, ಇಲ್ಲ ಬರೋಬ್ಬರಿ ಆತು. ಅಪ್ಪ, ಅವನ್ ಬುದ್ಧಿ ಹೇಳೋದನತ್ತ ಮಗಳಿಗೂ ಚಲೋ ಆತು. ತಂಗಿ,
ಹಾ ರೀ.
ಒಂದ್ ಕಪ್ ಬೆಲ್ಲದ ಚಾ ಮಾಡ್ಕೊಂಬಾರ ಯವ್ವ.
ಆಯ್ತು
ಮಾಡ್ಕೊಂಬಾಯ, ಪುಣ್ಯ ಆತತ್ ನನಗೆ. ಏನ್ ಬಗ್ಗೆ ಅಂದ್ಲು ಮರ ನನ್ ಸೊಸಿ ಚಾನಲ್ಲಿ ಒಂದ ಮಾತಿಗೆ ಹ್ಞೂ ಅಂದ್ಲ. ಚಲೋ ಪಾಠ ಕಲ್ಸಿಗ್ಯಾನ. ಮತ್ತೇನ್ರ ಗೇಮ್ ಗೇಮ್ ಏನ್ ಐತನ ಹೇ ಅಂತಾವಲ್ಲ ನಾವು ಪಾಪ. ನಾನೇ ಇಲ್ಲ ಹುಚ್ಚ ಸಿಟ್ಟಿಗೆ ಬರ್ತೀನಿ ಪಾಪ. ಇಲ್ಲಿ ನೋಡೋಣ ಪಾಪ, ಸುದ್ದ ಆರ್ ಸಾಕ್ಲ, ನನ್ನ ಮಗನ ಜೀವನ ಸುದ್ದ ಆಕೈತಿ. ಮತ್ತೆ ಯಾಕೆ ವಿಚಾರ ಮಾಡ್ಬೇಕು? ಇವತ್ತು ಇರ್ತೀನಿ, ನಾಳೆ ಗೋರಿಗೆ ಹೋಗ್ತೀನಿ. ನಾಳೆ ನಾನು ಮೊಮ್ಮಕ್ಳು ಆಡಿಸ್ಬೇಕು ಅನ್ನೋದು ಆಸೆ ಐತಿ. ಹಿಂಗಾದ್ರೆ ಮಗಳಕಿಂತ ಹೆಚ್ಚಿಗೆ ನೋಡ್ತೀನಿ ನಾವು ಮರ ಹಾಕಿನ. ತಂಗಿ ತೊಂಬತ್ತಿ ಯಾವ ತೊಗೊಂಬ ಯವ್ವ.
ಹಾ, ಮಾಡಾಕತ್ತೇನ್ರಿ. ಚಾ ಬೇಕ? ಚಾ ಕೊಡ್ತೀನಿ ನಿನಗ್ ಚಾ. ಪರ್ಮನೆಂಟ್ ಆಗಿ ಚಾ ತಗೊಳಂಗ ಮಾಡ್ತೀನಿ ನಿನಗೆ.
ನಮ್ಮಪ್ಪ ಇದ್ದ ಗುಳಿಗೆ ಇದ್ದಂಗ ಐತಲ್ಲ, ಈಗ ದಿನಕ್ಕೆ ಒಂದೇ ಗುಳಿಗೆ ಹಾಕತ್ತೀಯಾರ. ಇದ್ರ ಚಾ ಮಾಡಿ ಹಾಕಿಬಿಟ್ರ ಗೊತ್ತಾಗಂಗಿಲ್ಲ.